EVM ಬಗ್ಗೆ ಈ ದೇಶದಲ್ಲಿ ಎಷ್ಟೋ ಪ್ರಶ್ನೆಗಳನ್ನ ಕೇಳ್ತಾನೆ ಬರಲಾಗಿದೆ, ಹಲವಾರು ಸಂಶಯಗಳು ವ್ಯಕ್ತವಾಗ್ತಾನೆ ಇವೆ. ಆದ್ರೆ ಚುನಾವಣಾ ಆಯೋಗ ಈ ಎಲ್ಲಾ ಪ್ರಶ್ನೆಗಳು ನಿರಾಧಾರ, EVM ಅತ್ಯಂತ ಸುರಕ್ಷಿತ ಅಂತ ಹೇಳ್ತಾನೆ ಇದೆ. ಚುನಾವಣಾ ಆಯೋಗ ಹೇಳ್ದಂತೆಯೇ EVMಗಳು ಸುರಕ್ಷಿತವೇ ಆಗಿವೆ, ಅದರಲ್ಲಿ ಯಾವುದೇ ತಿರುಚುವಿಕೆಗೆ ಅವಕಾಶನೇ ಇಲ್ಲ, ಅದು 100% ಪರ್ಫೆಕ್ಟ್ ಆಗಿದೆ ಅಂತ ಈ ದೇಶದ ಮತದಾರರಿಗೆ ವಿಶ್ವಾಸ ಮೂಡಿಸುವಂತಹ ಕೆಲಸ ಕೂಡ ಚುನಾವಣಾ ಆಯೋಗದಿಂದನೇ ಆಗ್ಬೇಕಲ್ವಾ? ಆದ್ರೆ ದಿನದಿಂದ ದಿನಕ್ಕೆ EVM ಕುರಿತ ಪ್ರಶ್ನೆಗಳಿಗೆ, ಸಂಶಯಗಳಿಗೆ ಚುನಾವಣಾ ಆಯೋಗನೇ ಸೂಕ್ತ ಉತ್ತರ ಕೊಡ್ತಾ ಇಲ್ಲ ಯಾಕೆ? ಅದಕ್ಕೆ ಸಂಬಂಧಿಸಿದ ಮತದಾರರ ಸಂಶಯಗಳನ್ನು ನಿವಾರಿಸ್ತಾ ಇಲ್ಲ ಯಾಕೆ? ಇಡೀ ಚುನಾವಣೆಯ ಅತ್ಯಂತ ಮುಖ್ಯ ಘಟ್ಟವಾಗಿರುವಂತಹ EVMಗಳನ್ನ ತಯಾರಿಸುವಂತಹ ಕಂಪನಿಯಲ್ಲಿ ಬಿಜೆಪಿ ಮುಖಂಡರು ಯಾಕಿದ್ದಾರೆ? ಇದೆಂಥ ಪಾರದರ್ಶಕತೆ, ಎಂಥ ವ್ಯವಸ್ಥೆ ಇದು? ಒಂದು ರಾಜಕೀಯ ಪಕ್ಷದ ಮುಖಂಡರೇ ಚುನಾವಣೆಗೆ ಬಳಸುವಂತಹ EVM ತಯಾರಿಕಾ ಕಂಪನಿಯಲ್ಲಿ ಇರೋದಕ್ಕೆ ಹೇಗೆ ಸಾಧ್ಯ? ಯಾವುದೇ ಮುಚ್ಚು ಮರೆಯಿಲ್ಲದೆ ಖುಲ್ಲಂ ಖುಲ್ಲ ಬಿಜೆಪಿ ಅವರೇ ಆ ಕಂಪನಿಯಲ್ಲಿದ್ದಾರೆ. ಆದ್ರೆ ಅವರನ್ನ ಚುನಾವಣಾ ಆಯೋಗ ಪ್ರಶ್ನೆ ಮಾಡ್ತಾ ಇಲ್ಲ, ಅವರನ್ನ ವಜಾ ಮಾಡ್ತಾ ಇಲ್ಲ ಯಾಕೆ? ಒಂದು ರಾಜಕೀಯ ಪಕ್ಷಕ್ಕೆ ಬೇಕಾದ ಹಾಗೆ ಇಲ್ಲಿ ಎಲ್ಲವೂ ನಡೀತಾ ಇದೆ ಅನ್ನುವಂಥ ಅನುಮಾನಗಳು ಮತ್ತೆ ಮತ್ತೆ ದಟ್ಟವಾಗ್ತಾನೆ ಇವೆ. ಮತ್ತು ಆ ಪಕ್ಷವು ಯಾರು ಏನೇ ಅನ್ಕೊಂಡ್ರು ಅದ್ರ ಬಗ್ಗೆ ತನಗೆ ಭಯಾನೇ ಇಲ್ಲ ಅಂತ ಅಂದ್ಕೊಳ್ತಾ ಭಂಡತನದಿಂದ ವರ್ತಿಸ್ತಾ ಇರೋದು ಇನ್ನೂ ಅಪಾಯಕಾರಿಯಾಗಿದೆ. ಪ್ರತಿಪಕ್ಷಗಳು EVM ಬಗ್ಗೆ ತಕರಾರು ತೆಗೆದಾಗೆಲ್ಲ ಅವುಗಳನ್ನು ಲೇವಡಿ ಮಾಡುವಂತಹ ಆಡಳಿತಾರೂಢ ಬಿಜೆಪಿ EVM ಸಮಸ್ಯೆಗಳು, ಮತ ಎಣಿಕೆಯಲ್ಲಿ ಲೋಪದೋಷ ಕುರಿತ ಹಲವಾರು ಸಂಶೋಧನೆಗಳು, ವರದಿಗಳ ಬಗ್ಗೆ ಮಾತ್ರ ಮಾತಾಡೋದೇ ಇಲ್ಲ. ಹೀಗಿರುವಾಗ EVM ತಯಾರಿಕೆ ಮತ್ತು ಪೂರೈಕೆಯಲ್ಲಿ ತೊಡಗಿರುವಂತಹ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಅಂದ್ರೆ BEL ಕಂಪನಿಯ ಮಂಡಳಿಯಲ್ಲಿ ಕೂಡ ಬಿಜೆಪಿಯ ಜನರೇ ಇದ್ದಾರೆ ಅಂತ ಅಂದ್ರೆ ಇದಕ್ಕೆ ಏನ್ ಹೇಳ್ಬೇಕು? EVM ಮುಖಾಂತರವೇ ಈ ದೇಶದ ಭವಿಷ್ಯ ನಿರ್ಧಾರ ಆಗತ್ತೆ. ಹೀಗಿರುವಾಗ ಅಂಥ ಮಷಿನ್ ತಯಾರಿಸುವ, ಅದರ ಸಂಪೂರ್ಣ ನಿಯಂತ್ರಣ ಇರುವಂತಹ ಕಂಪನಿಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡುವಂತಹ ಪಕ್ಷದವರು ಏನ್ ಮಾಡ್ತಾ ಇದ್ದಾರೆ? ಈ ಹಿಂದೆ 19 ಲಕ್ಷ EVMಗಳು ನಾಪತ್ತೆ ಆದ್ರ ವರದಿಯ ಬಗ್ಗೆ ಇವತ್ತಿಗೂ ಸ್ಪಷ್ಟನೆಗಳಿಲ್ಲ. ಇಂಥದ್ದೆಲ್ಲವೂ ನಡೀತಾ ಇರುವಾಗ ಬಿಜೆಪಿಯ ಜನರೇ EVM ತಯಾರಿಸುವಂತಹ BEL ನಲ್ಲಿಯೂ ಕೂಡ ಆಯಕಟ್ಟಿನ ಜಾಗದಲ್ಲಿರುವುದು ಪ್ರಜಾಸತ್ತತೆಯ ದೃಷ್ಟಿಯಿಂದ ಅಪಾಯಕಾರಿನೇ ಅಲ್ವಾ? ಇದು ಸರಿಯಲ್ಲ ಅಂತ ಚುನಾವಣಾ ಆಯೋಗಕ್ಕೆ ಅನಿಸ್ತಾ ಇಲ್ವಾ? ಇಂಥದೇ ಪ್ರಶ್ನೆಗಳನ್ನ ಕೇಂದ್ರ ಸರ್ಕಾರದ ಮಾಜಿ ಕಾರ್ಯದರ್ಶಿ, ನಿವೃತ್ತ ಹಿರಿಯ IAS ಅಧಿಕಾರಿ EVS Sharma ಎತ್ತಿದ್ದಾರೆ. ಈ ಸಂಬಂಧ ಅವರು ಭಾರತೀಯ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಹಾಗೂ ಇಬ್ಬರು ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. BEL ಮಂಡಳಿಯಲ್ಲಿ ನಿರ್ದೇಶಕರಾಗಿರುವ ಬಿಜೆಪಿ ವ್ಯಕ್ತಿಗಳನ್ನ ವಜಾಗೊಳಿಸುವಂತೆ ಸಂಬಂಧಿತ ಪ್ರಾಧಿಕಾರಗಳಿಗೆ ಸೂಚಿಸಬೇಕು ಮತ್ತು ಅವರ ಮೇಲೆ ಕೈಗೊಂಡಿರುವಂತಹ ಕ್ರಮಗಳ ಬಗ್ಗೆ ದೇಶದ ಜನತೆಗೆ ಗೊತ್ತಾಗೋ ಹಾಗೆ ಸಾರ್ವಜನಿಕ ತಾಣದಲ್ಲಿ ಪ್ರಕಟಿಸಬೇಕು ಅಂತ ಶರ್ಮಾ ಒತ್ತಾಯ ಮಾಡಿದ್ದಾರೆ. BEL company EVM ಉತ್ಪಾದನೆ, ಸರಬರಾಜು ಹಾಗೂ EVMಗಳಲ್ಲಿ ಅತ್ಯಂತ ಮುಖ್ಯ ಪಾತ್ರ ವಹಿಸುವಂತಹ ಚಿಪ್ಗಳಲ್ಲಿ ಎಂಬೆಡ್ ಮಾಡುವಂತಹ ರಹಸ್ಯ ಎನ್ಕ್ರಿಪ್ಟೆಡ್ ಕೋಡ್ಗಳನ್ನು ರಚಿಸುವಲ್ಲಿಯೂ ಕೂಡ ತೊಡಗಿಸಿಕೊಂಡಿರುವಂತಹ ಸಂಸ್ಥೆಯಾಗಿದೆ. ಹೀಗಿರುವಾಗ BEL ವ್ಯವಹಾರಗಳನ್ನ ಬಿಜೆಪಿಯೇ ನೋಡ್ಕೊಳ್ತಾ ಇದೆಯಾ?
ಅಲ್ಲಿ ತನ್ನವರನ್ನೇ ಇಟ್ಟು ಎಲ್ಲವನ್ನ ತನ್ನ ಅಂಕೆಯಲ್ಲಿಡೋದಿಕ್ಕೆ ಬಯಸ್ತಾ ಇದೆಯಾ? BEL ನಲ್ಲಿ ಬಿಜೆಪಿ ಅವರು ಇರೋದ್ರಿಂದ ಇಂಥದೇ ಭಾವನೆ ಬರುವಂತಾಗಿದೆ ಅಂತ ಶರ್ಮಾ ಚುನಾವಣಾ ಆಯೋಗಕ್ಕೆ ಬರೆದಂಥ ಪತ್ರದಲ್ಲಿ ಹೇಳಿದ್ದಾರೆ. ವಿದ್ಯುನ್ಮಾನ ಮತಯಂತ್ರಗಳಿಗೆ ಅತ್ಯಂತ ಸೂಕ್ಷ್ಮ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸುವಂತಹ ಕೆಲಸದಲ್ಲಿ ತೊಡಗಿಕೊಂಡಿರುವ BELನ ಮಂಡಳಿಗೆ ಕನಿಷ್ಠ ಪಕ್ಷ ಬಿಜೆಪಿಯ ನಾಲ್ವರು ಸ್ವತಂತ್ರ ನಿರ್ದೇಶಕರನ್ನ ನಾಮನಿರ್ದೇಶನ ಮಾಡಲಾಗಿದೆ ಅನ್ನುವಂಥ ಸಂಗತಿಯನ್ನ ತಾವು ಈ ಮೊದಲು ಕೂಡ ಆಯೋಗದ ಗಮನಕ್ಕೆ ತಂದಿದ್ದನ್ನ ಅವರು ಪತ್ರದಲ್ಲಿ ನೆನಪಿಸಿದ್ದಾರೆ. ಆದ್ರೆ ಆಯೋಗ ಅದರ ಬಗ್ಗೆ ಉದ್ದೇಶಪೂರ್ವಕವಾಗಿಯೇ ಕ್ರಮ ಕೈಗೊಳ್ಳದಿರಲು ನಿರ್ಧಾರ ಮಾಡಿದೆ ಅನ್ನುವಂಥ ಆಕ್ಷೇಪವನ್ನ ಕೂಡ ಶರ್ಮಾ ಎತ್ತಿದ್ದಾರೆ. ಇದು ಚುನಾವಣೆಗಳನ್ನ ಆಡಳಿತಾರೂಢ ಬಿಜೆಪಿ ಪರವಾಗಿ ತಿರುಗಿಸುವಂತಹ ನಿರ್ದಾಕ್ಷಿಣ್ಯ ಉದ್ದೇಶ ಅಲ್ವೇ ಅನ್ನುವಂಥ ಗಂಭೀರ ಅನುಮಾನವನ್ನ ಶರ್ಮಾ ವ್ಯಕ್ತಪಡಿಸಿದ್ದಾರೆ. ಸ್ವತಂತ್ರ ನಿರ್ದೇಶಕರ ಪೈಕಿ ಒಬ್ಬರಾದಂಥ ಮನ್ಸುಖ್ ಭಾಯ್ ಶಂಜಿಭಾಯ್ ಖಚಾರಿಯಾ ಕುರಿತು BEL ವೆಬ್ಸೈಟ್ನಲ್ಲಿ ಬಿಜೆಪಿ ರಾಜ್ಕೋಟ್ ಜಿಲ್ಲಾಧ್ಯಕ್ಷ ಅಂತ ಸ್ಪಷ್ಟವಾಗಿ ನಮೂದಿಸಲಾಗಿದೆ. ಇದು BEL ಪಾಲಿಗೆ ಹೆಮ್ಮೆಯ ವಿಚಾರನ? ಬಿಜೆಪಿಯ ಪದಾಧಿಕಾರಿಯೊಬ್ಬರನ್ನ BEL ಮಂಡಳಿಯ ಸ್ವತಂತ್ರ ನಿರ್ದೇಶಕರನ್ನಾಗಿ ನೇಮಕ ಮಾಡಿರೋದು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡೆಸಬೇಕಿರುವಂತಹ ಜವಾಬ್ದಾರಿ ಹೊತ್ತಂತಹ ಚುನಾವಣಾ ಆಯೋಗಕ್ಕೆ ಯಾಕೆ ಆಕ್ಷೇಪಾರ್ಹವಾಗಿ ಕಾಣಿಸ್ತಾ ಇಲ್ಲ? ವಿದ್ಯುನ್ಮಾನ ಮತಯಂತ್ರದ ತಂತ್ರಜ್ಞಾನ ಹಾಗೂ ತಿರುಚುವಿಕೆಯ ಅಪಾಯದ ಕುರಿತು ಟೀಕೆಗಳು, ಸಂಶಯಗಳು ಹೆಚ್ಚಾಗ್ತಾ ಇವೆ. ಅದೇ ಹೊತ್ತಲ್ಲಿ ಆ ಮತಯಂತ್ರಗಳನ್ನು ಉತ್ಪಾದಿಸಿ ಪೂರೈಸುವಂತಹ ಸಂಸ್ಥೆಯಲ್ಲಿಯೇ ಬಿಜೆಪಿಯ ಜನರಿದ್ದಾರೆ ಅಂತ ಅಂದ್ರೆ ಇದೆಲ್ಲವೂ ಏನನ್ನ ಸೂಚಿಸ್ತಾ ಇದೆ? ವಿದ್ಯುನ್ಮಾನ ಮತಯಂತ್ರಗಳ ಕುರಿತು ಕೇಳಿಬರ್ತಾ ಇರುವಂತಹ ಪ್ರಶ್ನೆಗಳ ಕುರಿತು ಮರುಪರಿಶೀಲಿಸುವ ಬದಲು ಭಾರತೀಯ ಚುನಾವಣಾ ಆಯೋಗ ಅದನ್ನು ಸಮರ್ಥಿಸಿಕೊಳ್ಳುವ, ಅಕ್ಷರಶಃ ಅಲ್ಲಗಳೆಯುವ, ಇತರ ದೇಶಗಳಲ್ಲೂ ಅವನ್ನ ತಪ್ಪಾಗಿ ಕಾರ್ಯನಿರ್ವಹಿಸಿರುವ ಕಾರಣಕ್ಕೆ ನಿಷೇಧಿಸಿರುವ ಕಟು ವಾಸ್ತವಕ್ಕೆ ಕುರುಡುವಾಗುವ ಅತಿರೇಕದ ಹಂತ ತಲುಪಿದೆ ಅನ್ನುವಂಥ ಆಕ್ಷೇಪವನ್ನ ಶರ್ಮಾ ಎತ್ತಿದ್ದಾರೆ. ಈಗಾಗಲೇ EVM ಮತ ಎಣಿಕೆಯನ್ನ ಮತಪತ್ರದ ಎಣಿಕೆಯೊಂದಿಗೆ ತಾಳೆ ಮಾಡಬೇಕು ಅನ್ನುವಂಥ ಮನವಿಯನ್ನ ಚುನಾವಣಾ ಆಯೋಗ ತಳ್ಳಿ ಹಾಕಿದ್ದು ಸಾರ್ವಜನಿಕರ ಆತಂಕವನ್ನ ದುಪ್ಪಟ್ಟುಗೊಳಿಸಿದೆ. ಹೀಗಿರುವಾಗಲೇ ಖಚಾರಿಯ ಮಾತ್ರ ಅಲ್ಲದೆ ಇನ್ನೂ ಕನಿಷ್ಠ ಮೂವರು ಬಿಜೆಪಿಯದ್ದೇ ಮಂದಿ ಸ್ವತಂತ್ರ ನಿರ್ದೇಶಕರಾಗಿ BEL ನಲ್ಲಿರೋದು ನಿಜಕ್ಕೂ ಇನ್ನಷ್ಟು ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ. ಬಿಜೆಪಿಯೊಂದಿಗೆ ಗುರುತಿಸಿಕೊಂಡಿರುವಂತಹ ವ್ಯಕ್ತಿಗಳನ್ನ ಸ್ವತಂತ್ರ ನಿರ್ದೇಶಕರನ್ನಾಗಿಸುವ ಮೂಲಕ BEL ರಾಜಿ ಮಾಡಿಕೊಂಡಿರೋದು ಸ್ಪಷ್ಟವಾಗಿದೆ ಅಂತ ಶರ್ಮಾ ಹೇಳಿದ್ದಾರೆ. ಶರ್ಮಾ ಅವರು ಎತ್ತಿರುವಂತಹ ತಕರಾರುಗಳು ಈ ರೀತಿ ಇವೆ. ಮೊದಲನೇದಾಗಿ, ಖಚಾರಿ ಅವರ ಬಿಜೆಪಿ ಹಿನ್ನೆಲೆಯನ್ನ BEL ಹೆಮ್ಮೆಯಿಂದ ಪ್ರಕಟಿಸುವ ಮೂಲಕ ಬಿಜೆಪಿ ಹಾಗೂ BELನ ಕಾರ್ಯನಿರ್ವಹಣೆಯ ನಡುವಿನ ಮಧ್ಯಂತರ ರೇಖೆ ಮಸುಕಾದಂತಾಗಿದೆ. ಪ್ರಭುತ್ವದ ಅಸ್ತ್ರವಾಗಿ ಕಾರ್ಯನಿರ್ವಹಿಸುತ್ತಿರುವ ಅದು EVMಗಳಲ್ಲಿ ತಿರುಚುವಿಕೆಗೆ ಆಸ್ಪದವಿಲ್ಲ ಅನ್ನೋದನ್ನ ಖಾತ್ರಿಗೊಳಿಸಬೇಕಾಗಿದೆ. ಎರಡನೇದಾಗಿ, BEL ತನ್ನ ಸೋರ್ಸ್ ಕೋಡ್ ಕುರಿತು ಸ್ವತಂತ್ರ ಪರಿಶೋಧನೆಗೆ ನಿರಾಕರಿಸುವ ಮೂಲಕ EVMಗಳ ಕುರಿತು ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇರುವಂತಹ ಕಳವಳ ಹಾಗೂ ಅದರ ತಿರುಚುವಿಕೆ ಕುರಿತ ಪ್ರಶ್ನೆಗಳನ್ನ ತಳ್ಳಿಹಾಕಿದೆ. ಇನ್ನು ಮೂರನೇದಾಗಿ, ಮುಕ್ತ ಮತ್ತು ನ್ಯಾಯಸಮ್ಮತ ರೀತಿಯಲ್ಲಿ ಚುನಾವಣೆಗಳನ್ನ ನಡೆಸಬೇಕಾದಂತಹ ಹೊಣೆ ಹೊಂದಿರುವ ಚುನಾವಣಾ ಆಯೋಗ BELನ ವ್ಯವಹಾರಗಳನ್ನ ಆಡಳಿತಾರೂಢ ಪಕ್ಷದ ನಾಲ್ವರು ಸ್ವತಂತ್ರ ಪ್ರತಿನಿಧಿಗಳು ನಡೆಸ್ತಾ ಇರೋದಕ್ಕೆ ಕುರುಡಾಗೋ ಮೂಲಕ ತಾನೇ ಆಡಳಿತಾರೂಢ ಪಕ್ಷದ ಪರವಾಗ್ಬಿಟ್ಟಿದೆ ಅಂತ ಅಂದ ಮೇಲೆ ಚುನಾವಣಾ ಆಯೋಗನೇ ತಾನು ಸ್ವತಂತ್ರ ಸಾಂವಿಧಾನಿಕ ಪ್ರಾಧಿಕಾರ ಅಲ್ಲ ಅಂತ ಒಪ್ಕೊಂಡಂಗಾಗಿದೆಯಾ? ನಾಲ್ಕನೇದು, BEL ಮಂಡಳಿಯ ಸ್ಥಿತಿಯ ಕುರಿತು ಒಂದ್ ವರ್ಷಕ್ಕಿಂತ ಮುಂಚೆನೆ ಚುನಾವಣಾ ಆಯೋಗದ ಗಮನಕ್ಕೆ ತಂದ್ರೂ ಕೂಡ ಇದರಿಂದ ಹಾಲಿ ನಿಯೋಜಿಸಲಾಗ್ತಾ ಇರುವಂತಹ ವಿದ್ಯುನ್ಮಾನ ಮತಯಂತ್ರಗಳು ಹಾಗೂ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆನೇ ನಾಶವಾಗಲಿದೆ ಅನ್ನೋದು ಆಯೋಗಕ್ಕೆ ಬಹಳ ಚೆನ್ನಾಗಿಯೇ ತಿಳಿದಿದ್ರು ಕೂಡ ಆಯೋಗ ಮಾತ್ರ ಲಜ್ಜೆಗೆಟ್ಟ ಹಿತಾಸಕ್ತಿ ಸಂಘರ್ಷದ ಪರವಾಗಿ ಉಳಿದಿದೆ. ಚುನಾವಣಾ ಆಯೋಗಕ್ಕೆ ಏನಾದ್ರೂ ಸ್ವಯಂ ಗೌರವ ಇದ್ದಿದ್ರೆ ಹಾಗೂ ಚುನಾವಣಾ ಪ್ರಕ್ರಿಯೆ ಕುರಿತು ಸಮಗ್ರತೆಯನ್ನ ಕಾಪಾಡುವಂತಹ ಕಾಳಜಿ ಇದ್ರೆ BEL ಮಂಡಳಿಯಿಂದ ಪಕ್ಷಕ್ಕೆ ಸಂಬಂಧಿಸಿರುವಂತಹ ನಿರ್ದೇಶಕರನ್ನ ವಜಾಗೊಳಿಸಬೇಕು ಹಾಗೂ ತಾನು ತೆಗೆದುಕೊಂಡಿರುವಂತಹ ಕ್ರಮಗಳ ವಿವರಗಳನ್ನ ದೇಶದ ಜನರಿಗೆ ತಿಳಿಯುವಂತೆ ಸಾರ್ವಜನಿಕ ತಾಣಗಳಲ್ಲಿ ಪ್ರಕಟಿಸಬೇಕು ಅಂತ ಶರ್ಮಾ ಒತ್ತಾಯ ಮಾಡಿದ್ದಾರೆ. ಇಂಥ ಪ್ರಮುಖ ವಿಷಯದಲ್ಲಿ ಚುನಾವಣಾ ಆಯೋಗವು ತನ್ನ ಅಧಿಕಾರವನ್ನ ಚಲಾಯಿಸಲು ವಿಫಲ ಆದ್ರೆ ಈಗಾಗಲೇ ಸಾರ್ವಜನಿಕರ ಟೀಕೆಗೆ ಗುರಿಯಾಗಿರುವ ಅದರ ವಿಶ್ವಾಸಾರ್ಹತೆ ಮತ್ತಷ್ಟು ನಾಶವಾಗಲಿದೆ ಅನ್ನುವಂತಹ ಆತಂಕವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಈ ಪರಿಸ್ಥಿತಿಯು ಭವಿಷ್ಯದ ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಳಿತಾಗೋದಿಲ್ಲ ಅನ್ನುವಂಥ ಶರ್ಮಾ ಅವರ ಮಾತು ಅಕ್ಷರಶಃ ಸತ್ಯ ಇಲ್ಲಿ. ಆದರೆ ದೇಶವನ್ನ ಆಳ್ತಾ ಪ್ರಜಾಸತ್ತೆಯ ಮೂಲ ತತ್ವಗಳನ್ನೇ ನಾಶಗೊಳಿಸ್ತಿರುವಂತಹ ಬಿಜೆಪಿಗೂ ಸ್ವಾಯತ್ತ ಸಂಸ್ಥೆಯಾಗಿದ್ರೂ ಕೂಡ ತನ್ನ ಘನತೆ ಮತ್ತು ಹೊಣೆಗಾರಿಕೆಯನ್ನೇ ಮರೆತು ಬಿಜೆಪಿಯ ದಾಸ್ಯಕ್ಕೆ ಒಳಗಾದಂತೆ ವರ್ತಿಸ್ತಾ ಇರುವಂತಹ ಚುನಾವಣಾ ಆಯೋಗಕ್ಕೂ ಚುನಾವಣೆಯ ಮೌಲಿಕತೆಯ ಬಗ್ಗೆ ಯಾವ ಕಾಳಜಿ ಇಲ್ಲವಾಗಿದೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಇಲ್ಲಿ ಶರ್ಮಾ ಅವರೇ ಹೇಳ್ತಾ ಇರೋ ಹಾಗೆ ಚುನಾವಣಾ ಆಯೋಗ ಕೂಡ ಬಿಜೆಪಿಗಾಗಿನೇ ಚುನಾವಣೆ ನಡೆಸುವಂತಹ ಮಟ್ಟಕ್ಕೆ ಬಂದ್ಮುಟ್ಟಿದೆಯಾ? ಇನ್ನು ಪಾರದರ್ಶಕತೆಯ ಮಾತಲ್ಲಿ ಒಂದ್ ಕಡೆ ಯಾರು ಎಷ್ಟೇ ಸೀಟ್ ಗೆದ್ರು ಬಿಜೆಪಿನೇ ಅಧಿಕಾರ ಹಿಡಿಯುವಂತಹ ಸ್ಥಿತಿ, ಇನ್ನೊಂದ್ ಕಡೆ ಚುನಾವಣೆ ನಡೆಸುವಂತಹ ವ್ಯವಸ್ಥೆಯಲ್ಲಿ ಇಂತಹ ದುಸ್ಥಿತಿ. ಈ ದೇಶವನ್ನ ಇಂಥವರೆಲ್ಲ ಒಟ್ಟಾಗಿ ಎಲ್ಲಿ ಕರೆದುಕೊಂಡು ಹೋಗಿ ಮುಟ್ಟಿಸಲಿದ್ದಾರೆ? ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.